ಶಿವಣ್ಣನೂರು.
ಪಕ್ಕದಲ್ಲಿ ನಿಂತ್ಕೊ.
ಹತ್ರ ಹತ್ರ.
ಅಣ್ಣ, ನೀವು
ಸರ್, ಸರ್, ನೀವು.
ಹಾಂ, ಆಗಿದೆ ಸರ್.
Sir, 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 sir.
ಆಗಿದ್ಯಾ?
ಇಲ್ಲ, ಇಲ್ಲ.
ಎಷ್ಟು ವಯಸ್ಸು?
Okay sir.
50 lakh ಬಂತು ಸರ್.
50 ಲಕ್ಷ.
ಟೋಟಲ್ 1 ಕೋಟಿ, ಕಾರೆಲ್ಲ ಫ್ರೀ.
1 ಕೋಟಿ ಕೊಟ್ಟು ಕಾರೆಲ್ಲ ಕೊಟ್ಟರು ಸರ್.
ಸರ್ವಣ 20 ಲಕ್ಷ ಕೊಟ್ಟು.
ಬೇರೆ ಎಲ್ಲ ಬಂದೈತೆ ಅನಿಸ್ತೈತೆ.
ಸರ್ವಣ MLC.
Shivanna ಅವನು 20 ಲಕ್ಷ ಕೊಟ್ಟನ?
ಪ್ರತಿಭಾವಂತ ಸರ್.
ಹಾಂ, 20 ಲಕ್ಷ.
ರನ್ನರ್ ಅಪ್ ಕೊಟ್ಟಿದ್ದು. ರನ್ನರ್ ಅಪ್ ಸೆಕೆಂಡ್ ಬರ್ತಾರಲ್ಲ ಸರ್.
ಸುದೀಪ್ ಕೊಟ್ರಲ್ಲ ನಿಮಗೆ.
ಇವ್ರಿಗಲ್ಲಯ್ಯ.
ಸುದೀಪ್ 10 ಲಕ್ಷ ಏನೋ ಕೊಟ್ರಲ್ಲ.
ಸುದೀಪ್ 10 ಲಕ್ಷ ಕೊಟ್ಟರು ಸರ್.
ಯಾರಿಗೆ?
ಇವ್ರಿಗೆ. ಅವರು ಚಾನಲ್.
ಹೊಸನೆ ಬಿಟ್ಬಿಟ್ಟವನ ಊರ.
ಅವ್ರ ಮನೆಯಲ್ಲೇ ಇರ್ಬೇಕೆ ನಾನು.
ಊರು ಬರ್ತಾನ?
ಹಾಂ, ಊರೇ.
ಊರು ಬರ್ತಾನ ಶಿವಣ್ಣ?
ಹ್ಞೂ, ಅವಾಗ ಅವಾಗ ಬರ್ತಾರೆ.
ಓಕೆ, ಒಳ್ಳೇದಾಯ್ತು.
Thanks.
ಏ, ಫೋಟೋ ತಗೋ ತಗೋ, ಫೋಟೋ ತಗೋ.
ಓಕೆ.
ನಿಮ್ಮ ತಂದೆ ತಾಯಿ ಏನು ಮಾಡ್ತಾವ್ರೆ?
ವ್ಯವಸಾಯ, ಊರಲ್ಲಿ ವ್ಯವಸಾಯ.
ಊಟ ಮಾಡಿ ಊರ್ಲಿದ್ದಾರ?
ಹಾಂ, ಊರಲ್ಲಿ.
ನೀವು ಎಷ್ಟು ಜನ ಅಣ್ಣ ತಮ್ಮಂದಿರು?
ನಾನು, ಇವರು ನಮ್ಮ
ಹೋಗು, ನೀನು ನಿಂತ್ಕೋ.
ಇವನ
ಅಕ್ಕ, ಅಕ್ಕ ಒಬ್ಬರು.
ಸರಿ ಸರ್, ಅಣ್ಣ, ನೀವು
ನೀನು ಭಾಳ ಓಟ್ ತಗೊಂಡಿರ್ಬೇಕಲ್ಲ.
58 ಕೋಟಿ.
ಹಾಂ ಸರ್.
ನಿನ್ನಂಥ
ಭಾಳ
58 ಕೋಟಿ ಒಟ್ಟು ಸರ್.
ಸೋದರ ಎಷ್ಟು ತಗೊಂಡ್ರು?
ಎಲ್ಲಕ್ಕಿಂತ ಹೆಚ್ಚಾಗಿ ಪಾಪ್ಯುಲಾರಿಟಿ ಭಾಳ ಜಾಸ್ತಿ ಆಗ್ಬಿಟ್ಟದೆ ಅವನಿಗೆ.
ಪಾಪ್ಯುಲಾರಿಟಿ ಆಗೈತಣ್ಣ, ಒಳ್ಳೆಯವನು ಪಾಪ. ಎಲ್ಲನೂ ನಗಿಸಿ ಎಲ್ಲ ಮಾಡಿ ಎಲ್ಲ ನನ್ನ ವೈಫೆಲ್ಲ ಇವ್ನು ಮಾಡೋರೆ.
ಒಟ್ಟು 45 ಕೋಟಿ ಒಟ್ಟು ಬಂದಿದೆ ಸರ್. 45 ಕೋಟಿ ಅಲ್ಲ, 45 ಕೋಟಿ.
45 ಕೋಟಿ
ಹ್ಞೂ.
ಇಡೀ ಬಿಗ್ ಬಾಸ್ಗೆ ನಂಬರ್ 1.
ಇಡೀ ದೇಶ.
ಹ್ಞೂ.
ಇಲ್ಲಿವರೆಗೆ ನಡೆದಿರ್ತಕ್ಕಂಥ ಬಿಗ್ ಬಾಸ್ಗಳಲ್ಲಿ ಇವನಿಗೆ ಜಾಸ್ತಿ
ಹಲೋ
ಹೈಯೆಸ್ಟ್ ಟೋಟಲ್.
ಬಂದಿರೋದು.
ಹೌದೌದು. ಸೆಕೆಂಡ್ ಅವ್ರಿಗೆ ಎಷ್ಟು ಓಟ್ ಬಂತು?
ಹಲೋ
ಸೆಕೆಂಡ್ ಅದೆಲ್ಲ ಹೇಳಿಲ್ಲ.
ಹಂಗೆ ಬರಲ್ಲ, ನಿಂದ ಹೈಯೆಸ್ಟು. Very good.
Sir, ನಮಸ್ತೆ ಸರ್.
ಪಿಕ್ಚರ್ ಮಾಡ್ತೀಯ ಇವಾಗ?